ಹಲೋ ನಮಸ್ಕಾರ, ಹೇಗಿದ್ದೀರಾ ಎಲ್ಲರೂ? ನಾವು ಆರಾಮಿದ್ದೀವಿ, ನೀವು ಆರಾಮಿದ್ದೀರಿ ಅಂದ್ಕೊಂಡಿದ್ದೀನಿ. ಇವತ್ತು ನಾನು ನಿಮಗೆ ತೋರಿಸ್ತಾ ಇರೋ ರೆಸಿಪಿ ಬಂದ್ಬಿಟ್ಟು ಜೋಳದ ಹಿಟ್ಟಿನ ಪಡ್ಡು. ರೊಟ್ಟಿ ಒಂದೇ ಅಲ್ಲ ಮಾಡೋದು, ಪಡ್ಡುನೂ ಮಾಡ್ಬೋದು, ದೋಸೆನೂ ಮಾಡ್ಬೋದು. ಈಗ ನಾನು ಪಡ್ಡು ಮಾಡ್ತಿದ್ದೀನಿ ನೋಡಿರಿ. 2 ಲೋಟ ಜೋಳದ ಹಿಟ್ಟು ಹಾಕ್ಕೊಂಡು ಅದಕ್ಕೆ 1 ಲೋಟ ರವೆ, ಚಿರೋಟಿ ರವೆನಾರ ಹಾಕೋರಿ, ಉಪ್ಪಿಟ್ಟಿನ ರವೆನಾರ ಹಾಕೋರಿ. ನಾವು ಗೋಧಿ ಹಾಕ್ಸಿದ್ದು ರವೆ ಇತ್ತು ಸಣ್ಣದು, ಅದನ್ನು ಹಾಕಿದ್ದೀನಿ 1 ಲೋಟ. ಈಗ ಕಾಲು ಲೋಟ ಬೋಂಡ ಹಿಟ್ಟು, ಅದೇ ಬಜ್ಜಿ ಹಿಟ್ಟು ಅಂತೇವಲ್ಲ, ಮಿರ್ಚಿ ಹಿಟ್ಟು, ಬಜ್ಜಿ ಹಿಟ್ಟು, ಅದನ್ನು ಕಾಲು ಲೋಟ ಹಾಕಿದ್ದೀನಿ. ಈಗ ಮೂರೂ ಎಲ್ಲ ಚೆನ್ನಾಗಿ ಏಕ್ ಮಾಡ್ಕೋಬೇಕು. ನೋಡ್ರಿ, ಎಲ್ಲ ಏಕಾಯ್ತಲ್ವ. ಈಗ ಇದಕ್ಕೆ ಮೊಸರು ಹಾಕ್ಕೋಬೇಕು, ಒಂದು ಕಾಲು ಲೋಟದಷ್ಟು. ಯಾಕಂದ್ರೆ ಹುಳಿ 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 ಆಗ್ಬೇಕಲ್ವ ಅದು. ಅದಕ್ಕೆ ಅದ ಲೋಟದಿಂದ ಮತ್ತೊಂದು ಲೋಟದಷ್ಟು ನೀರು ಹಾಕ್ಕೊಂಡು ಚೆನ್ನಾಗಿ ಎಲ್ಲನೂ ಏಕ್ ಬರೋಂಗೆ ಕಲಸ್ಕೋಬೇಕು. ಅದು ಪಡ್ಡಿಗೆ ಎಷ್ಟು ಹವಣಿ ಬೇಕೋ ಆ ಮಟ್ಟಿಗೆ ನೀರು ಹಾಕ್ಕೋರಿ. ನಾವು ಮತ್ತೊಂದು ಲೋಟ ಹಾಕ್ಕೊಂಡಿದ್ದೀವಿ ನೋಡಿರಿ. ಈ ಹದ ಇರಬೇಕದು. ಪಡ್ಡು ಹಾಕಿದರೆ ಏಳು ಲೆಕ್ಕಕ್ಕೆ ಈ ಥರ ಕಲಸ್ಕೋಬೇಕು. ಅದೇ ನೆನೆಯಿಡ್ಬೇಕು ಅಂತೇನಿಲ್ಲ. ಈಗ ಅವು ಇದನ್ನು ಹಾಕಬೇಕು, ರುಚಿಗೆ ತಕ್ಕಷ್ಟು ಉಪ್ಪು, ಸಕ್ಕರೆ. ಸಕ್ಕರೆ ಕಲರ್ ಚೆನ್ನಾಗಿ ಬರುತ್ತೆ, ಬಿರುಸು ಬರುತ್ತೆ ಪಡ್ಡು. ಈಗ ಒಲೆ ಮೇಲೆ ಒಂದು ಬಾಣಲಿ ಇಟ್ಕೊಂಡು ಅದಕ್ಕೆ 1-2 ಸ್ಪೂನ್ ತುಪ್ಪ ಹಾಕ್ಕೊಂಡು, ತುಪ್ಪ ಕಾದ ಮೇಲೆ ಕಡಲೆಬೇಳೆ, ಉದ್ದಿನಬೇಳೆ, ಆಮೇಲೆ ಸಾಸಿವೆ ಎಲ್ಲನೂ ಹಾಕ್ಕೋಬೇಕು. ಯಾಕಂದ್ರೆ ಅದರೊಳಗೆ ಬಾಯಲ್ಲಿ ಸಿಕ್ಕರೆ ರುಚಿ ಬರುತ್ತೆ ಅಂತ. ಜೀರಿಗೆ, ಕರಿಬೇವು, ಸಣ್ಣಗೆ ಹೆಚ್ಚಿ ಕರಿಬೇವು. ಇದು ಈಗ ಆಯ್ತು, ಕೆಂಪು ಇದು ಆಯ್ತಲ್ವ, ಕೆಂಪಗಾಯಿತು. ಆಫ್ ಮಾಡ್ಕೊಂಬಿಟ್ಟು ಇದನ್ನು ತೊಗೊಂಡೋಗಿ ಆ ಹಿಟ್ಟಿಗೆ ಹಾಕ್ಕೊಳ್ಳೋಣ. ಹಿಟ್ಟಿಗೆ ಹಾಕ್ಕೊಂಡು ಚೆನ್ನಾಗಿ ಕಲಸ್ಕೊಳ್ಳೋಣ. ಈಗ ಕ್ಯಾರೆಟು, ಈರುಳ್ಳಿ, ನೀವು ಬೇಕಂದರೆ ಬೀನ್ಸ್ ಹಾಕ್ಕೋಬೋದು, ಜಾಸ್ತಿ ಕೊತ್ತಂಬರಿ ಹಾಕ್ಕೋಬೋದು, ನಿಮ್ಮಿಷ್ಟ. ಈಗ ಒಲೆ ಮೇಲೆ ಪಡ್ಡಿನ ಹಂಚಿಟ್ಕೊಂಡು ಸ್ವಲ್ಪ ಸ್ವಲ್ಪ ತುಪ್ಪ ಹಾಕ್ಕೊಳ್ಳೋಣ. ನೀವು ಎಣ್ಣೆನಾರ ಹಾಕ್ಕೋರಿ, ಬೆಣ್ಣೆನಾರ ಹಾಕ್ಕೋರಿ, ತುಪ್ಪನಾರ ಹಾಕ್ಕೋರಿ, ನಿಮ್ಮಿಷ್ಟ. ಎಲ್ಲದಕ್ಕೂ ಸ್ವಲ್ಪ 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 ಹಾಕ್ಕೊಂಬಿಟ್ಟು, ಬೇಕಾದ್ರೆ ಸೋಡಾನೂ ಹಾಕ್ಕೋರಿ, ನಾನು ಹಾಕಿಲ್ಲ. ನೋಡ್ರಿ ಎಷ್ಟು ಕಲರ್ ಬಂದಿದ್ದಾವಲ್ವಾ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿರಿ. ನೀವು ಒಂದು ಸರಿ ಮಾಡ್ಕೊಳ್ಳಿ, ತುಂಬ ರುಚಿಯಾಗಿರ್ತವೆ. ನಾನು ಅದರಲ್ಲೇನ ದೋಸೆನೂ ಓದಿದ್ದೀವಿ. ವಿಡಿಯೋ ನೋಡಿದ್ದಕ್ಕೆಲ್ಲರಿಗೂ ನಮಸ್ಕಾರ.